Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಅಮಾವಾಸ್ಯೆ ಪರಿಹಾರ. ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಶಕ್ತಿ ಇರುತ್ತೆ. ಆ ಈ ದಿನ ನೀವು ನಿಮ್ಮ ವ್ಯಾಪಾರದ ಸ್ಥಳ ಆಗಿರಬಹುದು, ನಿಮ್ಮ ಮನೆ ಹಾಗೂ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಮಾಡಿಕೊಳ್ಳುವ ಸಣ್ಣ ಪರಿಹಾರ. ಈ ಪರಿಹಾರ ಬಂದು ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ತುಂಬ ಶಕ್ತಿಯುತವಾದ ಪರಿಹಾರನ ಯಾವ ರೀತಿ ಮಾಡಿಕೊಳ್ಳೋದು ಅಂತ ಕೂಡ ಹೇಳ್ತೀನಿ. ಸಾಕಷ್ಟು ವಾರಾಹಿ ದೇವಿಯ ನಾಮ ಬೀಜ ಮಂತ್ರಗಳು, ಪರಿಹಾರ ಅನುಷ್ಠಾನಗಳನ್ನ ಮಾಡ್ಕೊಂಡಿರೋರು ನಮಗೆ ನಿಜವಾಗಲೂ ತುಂಬ ಬದಲಾವಣೆ ಆಗಿದೆ ನಮ್ಮ ಜೀವನದಲ್ಲಿ. ನಾವು ಅಂದುಕೊಳ್ಳದೆ ಇರುವಷ್ಟು ನಾವು ಈಗ ಪಡೆದಿದ್ದೀವಿ, ಸಕಾರಾತ್ಮಕವಾಗಿ ನಮ್ಮ ಜೀವನದಲ್ಲಿ ಸುಧಾರಣೆ ಕಾಣ್ತಾ ಇದೆ ಅಂತಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಇಲ್ಲಿ ಇದರಲ್ಲೂ ಕೂಡ ಒಬ್ಬೊಬ್ಬರಿಗೆ ನಾವು ಏನೇ ಕಷ್ಟಪಡ್ತಾ ಇದ್ರೂ ನಮ್ಮ ಸಾಲಗಳು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮ್ಮ ಒಂದು ಸಂಬಳ ನಮಗೆ ಜಾಸ್ತಿ ಸಿಗ್ತಾ ಇಲ್ಲ, ಒಂದು ಜೀವನಕ್ಕೆ ಅಂತ ಕೆಲಸ ಸರಿಯಾಗಿರುವಂತಹ ಕೆಲಸ ನಮ್ಮ ಮನಸ್ಸಿಗೆ ಹಿಡಿಸುವ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ. ಈಗ ಅಕ್ಕ ತಂಗಿಯರಿಬ್ಬರೇ ಇದ್ದರೆ, ಅಣ್ಣ ತಮ್ಮಂದ್ರಿಬ್ಬರು ಮೂರು ಜನ ಇದ್ದರೆ ಸುಮ್ಮನೆ ಅವರು ಚಿಕ್ಕ ವಿಷಯಕ್ಕೂ ಕಿತ್ತಾಡ್ತಾ ಇರ್ತಾರೆ, ಹೊಂದಾಣಿಕೆ ಅನ್ನೋದಿರಲ್ಲ. ಆ ಮನೆಯಲ್ಲಿ ತಂದೆ ತಾಯಿಗೆ ಹೊಂದಾಣಿಕೆ ಅನ್ನೋದಿರಲ್ಲ, ಯಾವಾಗಲೂ ಜಗಳ ಮಾಡ್ಕೊಳ್ತಾ ಇರ್ತಾರೆ. ಈ ದುಡ್ಡಿನ ವಿಷಯಕ್ಕೆ ಇರಬಹುದು, ಏನೇ ಒಂದು ವಿಚಾರಕ್ಕೆ ಇರಬಹುದು, ಆರೋಗ್ಯ ಸಮಸ್ಯೆಗಳು ತುಂಬ ಇದೆ ನಮ್ಮ ಮನೆಯಲ್ಲಿ ಅನ್ನೋರು ನಮಗೆ ಒಂದು ಹೊತ್ತಿಗೂ ತಿನ್ನೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ದೀವಿ. ಈ ಸಾಲಗಳು ಮಾಡಿಕೊಂಡು ಸಾಲ ತೀರಿಸೋದು, ನಮ್ಮ ಮನೆಯಲ್ಲಿ ಜೀವನಕ್ಕೆ ಅಂತ ತಂದುಕೊಳ್ಳೋದು, ಮಕ್ಕಳಿಗೆ ನೋಡೋದು, ಸಾಕಷ್ಟು ಈ ಯಾವ ಕಡೆ ನೋಡಿದ್ರೂ ನಮಗೆ ಕಷ್ಟಗಳೇ ತುಂಬಿಕೊಂಡಿದೆ, ಕಷ್ಟಗಳ ಸರಮಾಲೆನೇ ಇದೆ. ಇದರಿಂದ ತಪ್ಪಿಸಿಕೊಳ್ಳುವ ದಾರಿ ಗೊತ್ತಾಗ್ತಾ ಇಲ್ಲ ಅನ್ನೋರು ತುಂಬ ಜನ ಕೂಡ ಇದ್ದಾರೆ ಸ್ನೇಹಿತರೆ. ನೋಡಿ, ಈ ಇಂತಹ ಒಂದು ಸನ್ನಿವೇಶನ ನೀವು ಕೂಡ ಅನುಭವಿಸ್ತಾ ಇದ್ದರೆ ಅಮಾವಾಸ್ಯೆ ದಿನ ಈ ಸಣ್ಣ ಪರಿಹಾರನ ನೀವು ಮಾಡಿಕೊಳ್ಳಿ. ಪ್ರಭಾವ ಮಾತ್ರ ತುಂಬ ಪಾಸಿಟಿವ್ ಆಗಿ ಇರುತ್ತೆ. ಎರಡು ಕೈಗಳಲ್ಲಿ ನೀವು ನೋಡ್ತಾ ಇರಬಹುದು, ಕಲ್ಲುಪ್ಪು, ಒಣಮೆಣಸಿನಕಾಯಿ ಎರಡು ಕೈಗಳಲ್ಲೂ ನಾವು ಕಲ್ಲುಪ್ಪನ್ನ ಸ್ವಲ್ಪ ಸ್ವಲ್ಪ ಎತ್ಕೊಳ್ಳಿ. ಅಲ್ಲಿ ಒಣಮೆಣಸು, ಸ್ವಲ್ಪ ಸಾಸಿವೆ. ನಾನು ಹೇಳಿದ್ದೀನಿ, ಈ ರೀತಿ ಪರಿಹಾರಗಳು ದೃಷ್ಟಿ, ಹಣಕಾಸಿನ ಸಮಸ್ಯೆಗೆಲ್ಲನೂ ತುಂಬ ಶಕ್ತಿಶಾಲಿಯಾದ ಬಿಳಿ ಸಾಸಿವೆ ಏನಾದರೂ ಇದ್ದರೆ ನೀವು ತಗೊಳ್ಬಹುದು. ಆ ಸಾಸಿವೆ ಸಿಗಲಿಲ್ಲ ಅನ್ನೋರಾದರೆ ತಪ್ಪದೆ ನೀವೇನು ತೊಂದರೆ ಮಾಡಿಕೊಳ್ಳದೆ ಮನೆಯಲ್ಲೇ ನಮಗೆ ಸಾಸಿವೆ, ನಾವು ಅಡುಗೆಗೆ ಬಳಸುವ ಸಾಸಿವೆ ಇರುತ್ತೆ, ಆ ಸಾಸಿವೆನ ಸ್ವಲ್ಪ ತಗೊಳ್ಳಿ ಸ್ನೇಹಿತರೆ. ನೋಡಿ, ಮೂರು ಮೆಣಸಿನ್ಕಾಯಿ ತಗೊಳ್ಬೇಕಾಗುತ್ತೆ. ನಾನು ಇಲ್ಲಿ ಎರಡು ಕೈಯಲ್ಲಿ ತೋರಿಸಿದ್ದೀನಿ, ಒಂದು ಕಡೆ ಎರಡಿದೆ, ಇನ್ನೊಂದು ಕಡೆ ಒಂದಿದೆ. ಈ ರೀತಿ ನೀವು ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಸಾಸಿವೆ ಹಾಗೂ ಮೂರು ಒಣಮೆಣಸಿನಕಾಯಿ ತಗೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ಜನ ನೀವು ಸದಸ್ಯರು ಇರ್ತೀರ ನೋಡಿ, ಅವರೆಲ್ಲ ನೀವು ನಿಂತ್ಕೊಂಡು ಒಬ್ಬೊಬ್ರಿಗೂ ಬೇಕಂದರೆ ನೀವು ಸಪ್ರೇಟಾಗೆ ಒಬ್ಬೊಬ್ರಿಗೂ ದೃಷ್ಟಿ ತೆಗಿಬಹುದು. ಇಲ್ಲಾಂದರೆ ಎಲ್ಲರೂ ನಿಂತ್ಕೊಂಡಿರುವಾಗ ನೀವು ಮೊದಲಿಗೆ ನಿಮ್ಮ ಎಡಗೈಯಲ್ಲಿ ದೃಷ್ಟಿ ತೆಗೀರಿ. ಎಲ್ರಿಗೂ ಗೊತ್ತಿರುತ್ತದೆ, ಮಕ್ಕಳಲ್ಲಿ ಮಕ್ಕಳಿಗೆ ನಾವೇನಾದರೂ ದೃಷ್ಟಿ ತೆಗಿಬೇಕು ಅಂದರೆ ಈ ಉಪ್ಪು ಮೆಣಸಿಂದ ಎಲ್ಲ ತೆಗಿತೀವಿ, ಆ ಥರ ನೀವು ದೃಷ್ಟಿನ ತೆಗಿ ತೆಗಿಬಹುದು. ಹಾಗೆ ಬಲಗಡೆ ಇರುವಂಥ ಕೈಯಲ್ಲಿ ತೆಗೀರಿ. ಈ ರೀತಿ ನೀವು ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಈಗ ಮನೆಗೆ ನೀವೇನಾದರೂ ತೆಗೆಯೋದಿದ್ದರೆ ಮನೆಯ ಹೊರಗೆ ಬಂದು ಸೇಮು ಫಸ್ಟು ಎಡಗಡೆ ಇರುವಂಥ ಕೈಯಲ್ಲಿ ತೆಗೀರಿ, ಆಮೇಲೆ ಬಲಗಡೆ ಇರುವಂಥ ಕೈಯಲ್ಲಿ ತೆಗೀರಿ. ಮನೆಯಲ್ಲಿರುವ ಸದಸ್ಯರಿಗೆ ಮಾಡ್ಕೊಳ್ಳೋದಾದರೆ ನೀವು ಒಬ್ಬೊಬ್ರಿಗೂ ತೆಗಿಬಹುದು. ಅದರಲ್ಲೇ ಇನ್ನೇನು ಸಪ್ರೇಟಾಗಿ ಏನು ಎತ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದೇ ಸರಿ ತೆಗಿ, ಒಂದೇ ಸರಿ ಆ ವಸ್ತುಗಳನ್ನ ಕೈಯಲ್ಲಿ ಇಟ್ಕೊಂಡು ಎಲ್ರಿಗೂ ತೆಗಿಬಹುದು, ಅದರಲ್ಲಿ ತೊಂದರೆ ಏನೂ ಇಲ್ಲ. ಆಮೇಲೆ ಇದನ್ನ ಮಾತ್ರ ನೀವು ಏನು ಮಾಡಬೇಕು ಅಂದರೆ, ಮೊದಲೆಲ್ಲ ನಾವು ಈ ಒಲೆನ ಉರಿಸ್ತಾ ಇದ್ವಿ, ಈಗ ಆ ಥರ ಏನು ಸೌಲಭ್ಯ ಇರಲ್ಲ. ಗ್ಯಾಸ್ ಸ್ಟವ್ಗಳಲ್ಲೇ ಕರೆಂಟ್ ಸ್ಟವ್ಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಆ ಥರ ಸೌಲಭ್ಯ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಚಿಕ್ಕ ಬಟ್ಲು ತಗೊಳ್ಳಿ, ಯಾವುದಾದ್ರೂ ತಗೊಳ್ಬಹುದು, ಇದಕ್ಕೇನು ಇಂಥದ್ದೇ ಅಂತ ಏನೂ ಇಲ್ಲ ಸ್ನೇಹಿತರೆ. ಅದರಲ್ಲಿ ತಗೊಂಡು ಇದನ್ನ ಮನೆಯ ಹೊರಗೋಗಿ ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ಮನೆಯ ಒಳಗೆ ಇದನ್ನ ಮಾಡ್ಕೊಳ್ಬೇಡಿ. ಏನು ದೃಷ್ಟಿ ತೆಗೆಯೋದೆಲ್ಲ ಮನೆ ಒಳಗಡೆನೆ ಮಾಡ್ಕೊಳ್ಳಿ. ಸುಡೋದೇನಿದೆ ನೋಡಿ, ಈ ದೃಷ್ಟಿಯೆಲ್ಲ ತೆಗೆದ ಮೇಲೆ ಸುಡಬೇಕು ಅನ್ನುವಾಗ ಒಂದು ಬೌಲ್ನ ತಗೊಂಡೋಗಿ ನೀವು ಆಚೆ ಈ ವಸ್ತುಗಳನ್ನ ಹಾಕಿಬಿಟ್ಟು ಅದ್ರ ಜೊತೆ ಸ್ವಲ್ಪ ಕರ್ಪೂರನ ಹಾಕಿ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಆಮೇಲೆ ಅದು ಮಿಕ್ಕಿರುವ ಒಂದು ಬೂದಿನ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿದ್ರೆ ಸಾಕು ಅಷ್ಟೇ. ಆಮೇಲೆ ಇದರ ಪ್ರಭಾವ ನೀವು ನೋಡಿ ಸ್ನೇಹಿತರೆ, ಆ ದಿನವೇ ನಿಮಗೆ ಏನೋ ಒಂದು ಹೊಸ ಚೈತನ್ಯ ತುಂಬುತ್ತೆ, ಹುರುಪು ಅನ್ನೋದು ಬರುತ್ತೆ ಜೀವನದಲ್ಲಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.